ನಮಸ್ತೆ ಎಲ್ಲರಿಗೂ, welcome to Umagouda's creative world. ನಾನಿವತ್ತು ರುಚಿಯಾದ ಮೆಂತೆ ಕಡುಬನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಫಸ್ಟು ಗೋಧಿ ಹಿಟ್ಟನ್ನು ಕ್ಲೀನ್ ಮಾಡಿ ಈ ಥರ ಇಟ್ಕೋಬೇಕು. ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿನ ಹಾಕಿದ್ದೀನಿ, ಕೆಂಪು ಖಾರದ ಪುಡಿನ. ಇದನ್ನು ನೀರು ಹಾಕಿ ಚಪಾತಿ ಹಿಟ್ಟು ಥರ ಈ ಥರ ನೀಟಾಗಿ ಕಲಿಸ್ಬೇಕು. ನೀಟಾಗಿ ಕಲಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಸೈಡಲ್ಲಿ ಇಟ್ಕೊಳ್ಳಿ. ಅಷ್ಟರಲ್ಲಿ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿ ಮತ್ತು ಒಂದು ಮೀಡಿಯಮ್ ಗಾತ್ರದ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ಬಿಡಿಸಿರೋ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಗೆ ನೀರು ಹಾಕಿ ನೀರು ಕಾಯೋದಕ್ಕೆ ಇಟ್ಕೊಳ್ಳಿ. ಒಂದು ಮುಕ್ಕಾಲು ಭಾಗ ನೀರು ಹಾಕಿ ನೀರನ್ನ ಈ ಥರ ಕಾಯೋದಕ್ಕೆ ಇಟ್ಕೊಳ್ಳಿ. ಕಲಸಿಟ್ಕೊಂಡಿರೋ ಗೋಧಿ ಹಿಟ್ಟನ್ನ ಈ ಥರ ಮಾಡಿ ಉಂಡೆ ಥರ ದಪ್ಪ ಉಂಡೆ ಮಾಡ್ಕೋಬೇಕು. ದಪ್ಪ ಉಂಡೆ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ನಾನು ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಆಮೇಲೆ ಒಂದು ಉಂಡೆನ ತೊಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚಪಾತಿ ಥರ ಮಾಡಿ, ಸ್ವಲ್ಪ ದಪ್ಪನೇ ಇರಲಿ ಚಪಾತಿ ಥರ, ತುಂಬ ತೆಳ್ಳು ಬೇಡ, ಮೀಡಿಯಮ್ ಆಗಿ ಮಾಡಿ ಈ ಥರ. ಆಮೇಲೆ ಒಂದು ಚಾಕು ತೊಗೊಂಡು ಈ ಥರ ಕಟ್ ಮಾಡಿ ನೀಟಾಗಿ. ಎಲ್ಲ ಕಟ್ಟಾದಮೇಲೆ ಇದನ್ನು ನೀರು ಕಾದ್ಮೇಲೆ ಬಿಸಿ ನೀರಿಗೆ ಹಾಕಬೇಕು. ಸ್ಟವ್ ಹಾಗೆ ಆನ್ ಇರಲಿ, ಆಫ್ ಮಾಡಬೇಡಿ ಸ್ಟವ್ನ. ಇದೇ ಥರ ಎಲ್ಲ ಉಂಡೆನೂ ಇದೇ ಥರ ಎಣ್ಣೆ ಹಚ್ಚಬೇಕು, ಚಪಾತಿ ಥರ ಮಾಡಬೇಕು. ಚಾಕುವಿಂದ ಕಟ್ ಮಾಡಿ ಎಲ್ಲನೂ ಇದೇ ಥರ ಹಾಕಿದ್ದೀನಿ. ಇದು ಕುದಿಬೇಕು, ನೀಟಾಗಿ ಬೇಯಬೇಕಿದೆಲ್ಲ. ಬೆಂದ ಮೇಲೆ ಸ್ಟವ್ ಆಫ್ ಮಾಡಿ. ಆಮೇಲೆ ಇನ್ನೊಂದು ಪ್ಯಾನ್ಗೆ 2 ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಹಿಂಗೆ ಹಾಕಿದ್ದೀನಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಆನಿಯನ್ನು, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಒಂದು ತೊಗೊಂಡಿದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಬೋದು. ಮತ್ತು ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿ ಇದಕ್ಕೆ ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಒಂದೆರಡು ನಿಮಿಷ ಹುರ್ಕೊಳ್ಳಿ. ಅದಾದಮೇಲೆ ಮೆಂತ್ಯ ಸೊಪ್ಪನ್ನ ಈ ಥರ ನೀಟಾಗಿ ತೊಳ್ಕೊಳ್ಳಿ. ಮಣ್ಣು ಎಲ್ಲ ಹೋಗೋ ಥರ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಇದನ್ನು ಕಟ್ ಮಾಡಿ ಬೆಂದಿರೋ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡು ಅರ್ಶಿಣ ಪುಡಿ ಮತ್ತು ಉಪ್ಪು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕಲಿಸ್ಕೊಂಡು ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡಿ.
ಬೆಂದಮೇಲೆ ಈ ಥರ ಆಗಿರುತ್ತೆ ನೋಡಿ, ಈ ಥರ ಆಗಿರುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಕ್ವಾಂಟಿಟಿ ಕಮ್ಮಿ ಆಗಿಬಿಡುತ್ತೆ, ಆಲ್ರೆಡಿ ತುಂಬ ಜಾಸ್ತಿ ಇರುತ್ತೆ, ಇವಾಗ ಕಮ್ಮಿ ಆಗಿರುತ್ತೆ. ಈಗ ಬೆಂದಿರೋ ಕಡುಬನ್ನ ಅರ್ಧ ನೀರು ಬಸಿಬೇಕು. ನೀವು ಅರ್ಧ ನೀರನ್ನ ಚೆಲ್ಲಬೇಕು, ಫುಲ್ ಚೆಲ್ಲಬಾರ್ದು, ಯಾಕಂದರೆ ಬೇಕು ಇದು ಅರ್ಧ ನೀರು ಬೇಕು ಅದಕ್ಕೆ. ಅರ್ಧ ನೀರು ಚೆಲ್ಲಿ ಒಂದು ಪ್ಲೇಟ್ ಮುಚ್ಚಿ. ನಾನು ಅರ್ಧ ನೀರು ಚೆಲ್ಲಿದ್ದೀನಿ, ಈ ಥರ ಆಗಿದೆ ನೋಡಿ. ಇನ್ನೂ ಅರ್ಧ ನೀರು ಕೆಳಗಡೆ ಇದೆ. ಈಗ ಇದನ್ನು ಬೆಂದಿರೋ ಗೋಧಿ ಕಡುಬನ್ನ ತೊಗೊಂಡು ಬೆಂದಿರೋ ಮೆಂತ್ಯ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲನೂ ಹಾಕಬೇಕು, ಫುಲ್ ಕಂಪ್ಲೀಟಾಗಿ ಎಲ್ಲ ಹಾಕಬೇಕು. ಎಲ್ಲ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಈ ಥರ ಕಲಸಿ. ಈಗ ಮೆಂತ್ಯ kadubu ready. Thanks for watching. Please subscribe my channel.